ಇವರ ಫ್ಯಾಮಿಲಿನೇ ಇಡೀ ಸಿನಿಮಾ ರಂಗದವರು ಅಂತಲೇ ಹೇಳ್ಬೋದು. ತಾಯಿ ಕೂಡ ನಟ ನಟಿ, ತಂದೆ ನಿರ್ಮಾಪಕರು, ನಿರ್ದೇಶಕರು. ಸೊ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಐವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಒಂದು ಹಿಸ್ಟರಿ ಕ್ರಿಯೇಟ್ ಮಾಡುವಂತಹ ಜರ್ನಿ ನಮ್ಮ ರಾಜೇಂದ್ರ ಸಿಂಗ್ ಸರ್ದು. ಸೊ ಇದೀಗ ಅವರ ನಿರ್ದೇಶನದ ರಕ್ತ ಕಾಶ್ಮೀರ ಸಿನಿಮಾ ಕೂಡ ರೆಡಿ ರೆಡಿ ರಿಲೀಸ್ಗೆ ರೆಡಿಯಾಗಿದೆ.
ಫೋನ್ ಮಾಡಿದೆ.
ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರಮ್ಮ, ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಾಳದಿಂದ ನಮಸ್ಕಾರ.
ಸರ್, ನಾನಾಗಲೇ ಹೇಳ್ತಾ ಇದ್ದೆ, ನಮ್ಮ ಕನ್ನಡ ಸಿನಿಮಾ ರಂಗದ ಸಮುದ್ರ ಅಂತಲೇ ಹೇಳಬಹುದು. ಒಳ್ಳೊಳ್ಳೆ ಹಿಸ್ಟರಿ ಕ್ರಿಯೇಟ್ ಆಗುವಂಥ ಸಿನಿಮಾಗಳನ್ನು ಕೊಟ್ಟಿದ್ದೀರಾ. ನಿಮ್ಮ ಸಿನಿಮಾಗಳಿಗೆ ರಾಷ್ಟ್ರ, ರಾಜ್ಯ ಹಲವಾರು ಪ್ರಶಸ್ತಿಗಳು ಹುಡ್ಕೊಂಡು ಬಂದಿದೆ. ಐವತ್ತು ವರ್ಷಗಳ ಜರ್ನಿ ಏನು ನೆನಪಾಗುತ್ತೆ ಸರಿ ಕುತ್ಕೊಂಡು ಯೋಚನೆ ಮಾಡಿದ್ರೆ?
ನಾನು ಐವತ್ತು ವರ್ಷ ನೆನೆಸ್ಕೊಂಡ್ರೆ ಇನ್ನೂ ಮೈಸೂರಲ್ಲಿ ನವಜ್ಯೋತಿ ಸ್ಟುಡಿಯೋಲಿ ನಮ್ಮ ತಂದೆ ತಾಯಿಯವ್ರ ಜೊತೆ ಶೂಟಿಂಗಿಗೆ ಹೋಗ್ತಿದ್ದ ಜ್ಞಾಪಕ. ಅಲ್ಲಿಂದ ಕ್ಯಾಮ್ರಾ, ಲೈಟು, ಶೂಟಿಂಗು ವಿಧಾನಗಳು, ಅಲ್ಲಿಂದ ಓದ್ತಾ ಓದ್ತಾ ಮತ್ತೆ ಈ ಇಂಡಸ್ಟ್ರಿಗೆ ಇಂಡಿಪೆಂಡೆಂಟಾಗಿ ಡೈರೆಕ್ಟ್ ಮಾಡಿ ಸುಮಾರು ಐವತ್ತು ಪಿಕ್ಚರ್ ಮಾಡಿದ್ದೀನಿ. ಕನ್ನಡ, ಹಿಂದಿ, ತೆಲುಗು, ತಮಿಳು. ಬಟ್ ಎಲ್ಲೇ ಹೋದರೂ ನಾನು ಬಾಂಬೆ, ಹೈದರಾಬಾದ್ ಯಾವುದೇ ಚಿತ್ರರಂಗದಲ್ಲಿ ಹೋಗಿ ಏಳೇಳು ಎಂಟೆಂಟು ಪಿಕ್ಚರ್ ಮಾಡಿದ್ಮೇಲೆ ನನಗೆ ನಮ್ಮ ಕರ್ನಾಟಕ, ನಮ್ಮ ಕನ್ನಡದ ನೆಲ, ಕನ್ನಡದ ನದಿ, ಕನ್ನಡದ ಭಾಷೆ ಮತ್ತು ಕನ್ನಡ ಜನ, ಇವರ ಒಂದು ಮ್ಯಾಗ್ನೆಟಿಕ್ ಥರ ಮತ್ತೆ ನನಗೆ ಇಲ್ಲೇ ಬರೋಕ್ಕೆ ಆಸೆ ಆಯಿತು. ಅದಕ್ಕೆ ಇಲ್ಲೇ ಬಂದೆ. ಅದನ್ನು ಯಾವತ್ತೂ ಮರೆಯಲ್ಲ. ನಿಜವಾಗ್ಲೂ ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅಂದರೆ ಒಂದು ತುಂಬ ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ. ಬೇರೆ ಭಾಷೆ ಚಿತ್ರಗಳಿಗೆ, ಪರಭಾಷಾ ಚಿತ್ರಗಳು ಹೈ ಬಡ್ಜೆಟ್ ಇರುತ್ತೆ. ನಮ್ಮ ಹತ್ರ ಬಡ್ಜೆಟ್ ಇಲ್ಲದೇ ನಾವು ಅಂತಂಥ ಸಾಹಸ ಮಾಡಿ ಇವತ್ತು ರಿಷಬ್ ಶೆಟ್ಟಿಯವರು ಎಂಥ ಒಂದು ಅದ್ಭುತವಾದ ಸಿನಿಮಾ ಮಾಡಿ ಎಂಟುನೂರು ಕೋಟಿ ಗಳಿಸ್ಬೋದು ಅಂದರೆ ನಮ್ಮ ಮಣ್ಣಿನ ಕತೆ ಅಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ತೋರಿಸಿದ್ದಾರೆ. ಸೊ ಎಲ್ಲರಿಗೂ ಇದೊಂದು ಚಾಲೆಂಜಿಂಗ್ ಆಗಿ ಹೋಗ್ತೀವಿ. ಅದೇ ಒಂದು ಕರ್ನಾಟಕದಲ್ಲಿ ಒಂದು ಅಟ್ರಾಕ್ಷನ್ ಇರೋದು.
ಇವರ ಫ್ಯಾಮಿಲಿನೇ ಇಡೀ ಸಿನಿಮಾ ರಂಗದವರು ಅಂತಲೇ ಹೇಳ್ಬೋದು. ತಾಯಿ ಕೂಡ ನಟ ನಟಿ, ತಂದೆ ನಿರ್ಮಾಪಕರು, ನಿರ್ದೇಶಕರು. ಸೊ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಐವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಒಂದು ಹಿಸ್ಟರಿ ಕ್ರಿಯೇಟ್ ಮಾಡುವಂತಹ ಜರ್ನಿ ನಮ್ಮ ರಾಜೇಂದ್ರ ಸಿಂಗ್ ಸರ್ದು. ಸೊ ಇದೀಗ ಅವರ ನಿರ್ದೇಶನದ ರಕ್ತ ಕಾಶ್ಮೀರ ಸಿನಿಮಾ ಕೂಡ ರೆಡಿ ರೆಡಿ ರಿಲೀಸ್ಗೆ ರೆಡಿಯಾಗಿದೆ.
ಫೋನ್ ಮಾಡಿದೆ.
ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರಮ್ಮ, ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಾಳದಿಂದ ನಮಸ್ಕಾರ.
ಸರ್, ನಾನಾಗಲೇ ಹೇಳ್ತಾ ಇದ್ದೆ, ನಮ್ಮ ಕನ್ನಡ ಸಿನಿಮಾ ರಂಗದ ಸಮುದ್ರ ಅಂತಲೇ ಹೇಳಬಹುದು. ಒಳ್ಳೊಳ್ಳೆ ಹಿಸ್ಟರಿ ಕ್ರಿಯೇಟ್ ಆಗುವಂಥ ಸಿನಿಮಾಗಳನ್ನು ಕೊಟ್ಟಿದ್ದೀರಾ. ನಿಮ್ಮ ಸಿನಿಮಾಗಳಿಗೆ ರಾಷ್ಟ್ರ, ರಾಜ್ಯ ಹಲವಾರು ಪ್ರಶಸ್ತಿಗಳು ಹುಡ್ಕೊಂಡು ಬಂದಿದೆ. ಐವತ್ತು ವರ್ಷಗಳ ಜರ್ನಿ ಏನು ನೆನಪಾಗುತ್ತೆ ಸರಿ ಕುತ್ಕೊಂಡು ಯೋಚನೆ ಮಾಡಿದ್ರೆ?
ನಾನು ಐವತ್ತು ವರ್ಷ ನೆನೆಸ್ಕೊಂಡ್ರೆ ಇನ್ನೂ ಮೈಸೂರಲ್ಲಿ ನವಜ್ಯೋತಿ ಸ್ಟುಡಿಯೋಲಿ ನಮ್ಮ ತಂದೆ ತಾಯಿಯವ್ರ ಜೊತೆ ಶೂಟಿಂಗಿಗೆ ಹೋಗ್ತಿದ್ದ ಜ್ಞಾಪಕ. ಅಲ್ಲಿಂದ ಕ್ಯಾಮ್ರಾ, ಲೈಟು, ಶೂಟಿಂಗು ವಿಧಾನಗಳು, ಅಲ್ಲಿಂದ ಓದ್ತಾ ಓದ್ತಾ ಮತ್ತೆ ಈ ಇಂಡಸ್ಟ್ರಿಗೆ ಇಂಡಿಪೆಂಡೆಂಟಾಗಿ ಡೈರೆಕ್ಟ್ ಮಾಡಿ ಸುಮಾರು ಐವತ್ತು ಪಿಕ್ಚರ್ ಮಾಡಿದ್ದೀನಿ, kannada, ಹಿಂದಿ, ತೆಲುಗು, ತಮಿಳು. ಬಟ್ ಎಲ್ಲೇ ಹೋದರೂ ನಾನು ಬಾಂಬೆ, ಹೈದರಾಬಾದ್ ಯಾವುದೇ ಚಿತ್ರರಂಗದಲ್ಲಿ ಹೋಗಿ ಏಳೇಳು ಎಂಟೆಂಟು ಪಿಕ್ಚರ್ ಮಾಡಿದ್ಮೇಲೆ ನನಗೆ ನಮ್ಮ ಕರ್ನಾಟಕ, ನಮ್ಮ ಕನ್ನಡದ ನೆಲ, ಕನ್ನಡದ ನದಿ, ಕನ್ನಡದ ಭಾಷೆ ಮತ್ತು kannada ಜನ, ಇವರ ಒಂದು ಮ್ಯಾಗ್ನೆಟಿಕ್ ಥರ ಮತ್ತೆ ನನಗೆ ಇಲ್ಲೇ ಬರೋಕ್ಕೆ ಆಸೆ ಆಯಿತು. ಅದಕ್ಕೆ ಇಲ್ಲೇ ಬಂದೆ. ಅದನ್ನು ಯಾವತ್ತೂ ಮರೆಯಲ್ಲ. ನಿಜವಾಗ್ಲೂ ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅಂದರೆ ಒಂದು ತುಂಬ ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ. ಬೇರೆ ಭಾಷೆ ಚಿತ್ರಗಳಿಗೆ, ಪರಭಾಷಾ ಚಿತ್ರಗಳು ಹೈ ಬಡ್ಜೆಟ್ ಇರುತ್ತೆ. ನಮ್ಮ ಹತ್ರ ಬಡ್ಜೆಟ್ ಇಲ್ಲದೇ ನಾವು ಅಂತಂಥ ಸಾಹಸ ಮಾಡಿ ಇವತ್ತು ರಿಷಬ್ ಶೆಟ್ಟಿಯವರು ಎಂಥ ಒಂದು ಅದ್ಭುತವಾದ ಸಿನಿಮಾ ಮಾಡಿ ಎಂಟುನೂರು ಕೋಟಿ ಗಳಿಸ್ಬೋದು ಅಂದರೆ ನಮ್ಮ ಮಣ್ಣಿನ ಕತೆ ಅಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ತೋರಿಸಿದ್ದಾರೆ. ಸೊ ಎಲ್ಲರಿಗೂ ಇದೊಂದು ಚಾಲೆಂಜಿಂಗಾಗಿ ಹೋಗ್ತೀವಿ. ಅದೇ ಒಂದು ಕರ್ನಾಟಕದಲ್ಲಿ ಒಂದು ಅಟ್ರಾಕ್ಷನ್ ಇರೋದು.